ನಮಸ್ಕಾರ, ನಾನು Achur agro sales and service, Thirthahalli, Shivamogga, Jayapura ಈ ಮೂರು ಫರ್ಮ್ನ ಓನರ್ ನಾನು. ಆ, ನಮ್ಮಲ್ಲಿ ಬಂದು agriculture equipments, pesticides, tractor, actually Captain tractors dealer ಇದ್ದೀವಿ. ಹಾಗೆಯೇ ಫಾಲ್ಕನ್ ಪಂಪ್ಸು, ಸುಪ್ರೀಂ ಪೈಪ್ಸು, ಆ ಥರ ಅಗ್ರಿಕಲ್ಚರ್ ಆಲ್ ಎಕ್ವಿಪ್ಮೆಂಟ್ಸು, ಎಲ್ಲ ಥರದ ಎಕ್ವಿಪ್ಮೆಂಟ್ಸು, ರೈತರಿಗೆ ಅನುಕ ಅನುಕೂಲವಾಗುವಂಥ ಎಲ್ಲ ರೀತಿಯ ಸಲಕರಣೆಗಳು, ಸಾಮಗ್ರಿಗಳು ಎಲ್ಲ ನಮ್ಮಲ್ಲಿ ಸಿಗ್ತದೆ. ಅದರಲ್ಲಿ ಈಗ ಸಿಂಪ್ಲಿ ಅಂದರೆ ಈಗ ಬ್ಯಾಟ್ರಿ ಆಪ್ರೇಟೆಡ್ ಮಿಷಿನ್ಸ್ಗಳು ತುಂಬ ಬಂದಿದ್ದಾವೆ ಈಗ. ಇದೆಲ್ಲ ಸ್ಪೆಷಲ್ ಎಕ್ವಿಪ್ಮೆಂಟ್ಸು. ಇದು ಬಂದು ಬ್ಯಾಟ್ರಿ ಆಪ್ರೇಟೆಡ್ ಚೈನ್ಸಾ ಅಂತಾರೆ. ಇದು ಬಂದು ಹನ್ನೆರಡು ಇಂಚು ಚ ಹನ್ನೆರಡು ಇಂಚಿನ ಚೈನ್ಸಾ, ಬ್ಯಾಟ್ರಿ ಟೂ ಅವರ್ಸ್ ಬರ್ತದೆ, ಎರಡು ಬ್ಯಾಟ್ರಿ ಬರ್ತದೆ ಇದರಲ್ಲಿ. ಇದು ಬಂದು ಮನೆಯಲ್ಲಿ ಆ, ಸ್ವಂತ ಯೂಸ್ ಯೂಸ್ ಮಾಡುವಂಥವ್ರಿಗೆ ತುಂಬ ಯೂಸ್ ಆಗತ್ತೆ. ಬ್ಯಾಟ್ರಿ you battery ಆಪ್ರೇಟೆಡ್ಡು ವಿತ್ ಇದಕ್ಕೆ ಚೈನ್ ಆಯಿಲ್ ಹಾಕಿಬಿಟ್ಟು ಯೂಸ್ ಮಾಡುವಂಥದ್ದು. ಇನ್ನೊಂದು ಬಂದುಬಿಟ್ಟು ಇದರಲ್ಲೇ ಬ್ಯಾಟ್ರಿ ಆಪ್ರೇಟೆಡ್ ಬಂದು ಕಾರ್ ವಾಷರ್ಸ್. ಇದಕ್ಕೆ ಪೈಪ್ ಫಿಟ್ ಆಗ್ತದೆ. ಇದರಲ್ಲಿ battery operated car washer, car, bike, ಮನೆ ಏನಾದರೂ ಈ ಕೊಟ್ಟಿಗೆಗಳನ್ನ ಕ್ಲೀನ್ ಮಾಡಲಿಕ್ಕೆ ಅದಕ್ಕೆಲ್ಲ ತುಂಬ ಚೆನ್ನಾಗಿ ಯೂಸ್ ಆಗುವಂಥದ್ದು ಈ ಸ್ಪ್ರೇಯರು. ಮತ್ತು ಪವರ್ ಟೂಲ್ಸು ಸಹ ನಮ್ಮಲ್ಲಿ ಸಿಗ್ತದೆ. ಆ, ಈಗ ಟೋಟಲ್ ಆ್ಯಕ್ಚುಲಿ ಟೋಟಲ್ ಕಂಪ್ನಿಯ ಎಲ್ಲ ಟೂಲ್ಸ್ಗಳು ನಮ್ಮಲ್ಲಿ ಸಿಗುತ್ತೆ. ಅದರದ್ದು ಅಥರೈಸ್ ಡೀಲರ್ ಇದ್ದೀವಿ. ಆ, ಈ ಥರ ಸ್ಕ್ರೂ ಸ್ಕ್ರೂ ಟೈಟ್ ಮಾಡೋದು, ಬೋಲ್ಟ್ ಟೈಟ್ ಮಾಡುವಂಥದ್ದು, ಪವರ್ ಟೂಲ್ಸು ಇದು ಸಹ ನಮ್ಮಲ್ಲಿ ಅವೈಲಬಿಲಿಟಿ ಇದೆ. ಹಾಗೆ ಪವರ್ ಸ್ಪ್ರೇಯರ್ ಅಗ್ರಿಕಲ್ಚರ್ ರಿಲೇಟೆಡ್ ನಮ್ಮಲ್ಲಿ ಇಲ್ಲಿ ಆ, ತೀರ್ಥಹಳ್ಳಿ ಭಾಗದಲ್ಲಿ ಜಾಸ್ತಿ ಅರೆಕನಟ್ ಇರೋದ್ರಿಂದ ಅದಕ್ಕೆ ಯೂಸ್ ಆಗುವಂಥದ್ದು ಪವರ್ ಸ್ಪ್ರೇಯರ್. ಇದರಲ್ಲಿ P S P thirty, P S P twenty two ಆ ಥರ ಎಲ್ಲ ರೇಂಜಿನ ಮಿಷಿನ್ಗಳು ನಮ್ಮಲ್ಲಿದೆ. ಅದರಲ್ಲಿ ಸಬ್ಸಿಡಿ ಸಹ ಅವಲಬ್ ನಮ್ಮಲ್ಲಿ ಸಿಗ್ತದೆ. ಅದರಲ್ಲಿ ಬಂದು ಅಗ್ರಿಕಲ್ಚರ್ ಆ್ಯಂಡ್ ಹಾರ್ಟಿಕಲ್ಚರ್. ಅಗ್ರಿಕಲ್ಚರಲ್ಲಿ ಬಂದು power weeder, power sprayer, hands and brush cutters, ಎಲ್ಲ ಥರದ ಮಿಷಿನ್ಸ್ಗಳು ಸಬ್ಸಿಡಿ ಲಭ್ಯವಿದೆ. ಆ, ಪ್ರತಿ ವರ್ಷ ಸಹ ನಾವು ಸಬ್ಸಿಡಿಯನ್ನು ಕೃಷಿ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಕೃಷಿ ಆ, ಸ- ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟ ಎಲ್ಲ ಎಕ್ವಿಪ್ಮೆಂಟ್ಸ್ಗಳನ್ನ ನಾವು ಸಬ್ಸಿಡಿಯಲ್ಲಿ ಕೊಡ್ತಾ ಇದ್ದೇವೆ. ಹಾಗೆಯೇ ಇದು ಇದು ಬಂದು ವಾಟರ್ ಪಂಪ್ಗಳು. ಇದರಲ್ಲಿ ತುಂಬ ರೇಂಜಸ್ ಇದೆ. Three H P, four H P, five H P, including ten H P, fifteen H P, twenty H ಪಿವರೆಗೂ ranges ಸಿಗ್ತದೆ ಇದರಲ್ಲಿ. ಆ, ಹಾಗೆ ಬಂದು ಇದರಲ್ಲಿ ಬಂದು ಚ ಇಲ್ಲೆಲ್ಲ ಸ್ಪೇರ್ ಪಾರ್ಟ್ಸ್ಗಳು ನಮ್ಮಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಸ್ಪೇರ್ ಪಾರ್ಟ್ಸ್ಗಳು ಸಹ ಲಭ್ಯವಿದೆ. ಈ brush cutter, chainsaw, agriculture equipments, all equipments, ಎಲ್ಲ ರೇಂಜಿನ ಎಕ್ವಿಪ್ಮೆಂಟ್ಸ್ನ ಸ್ಪೇ ಸ್ಪೇರ್ ಪಾರ್ಟ್ಸ್ ಸಹ ನಮ್ಮಲ್ಲಿ ಲಭ್ಯವಿದೆ. ಶಿವಮೊಗ್ಗದಲ್ಲಿ ಸಹ ತೀರ್ಥಹಳ್ಳಿ, ಜೈಪುರ ಮೂರು ಶಾಪ್ಲಲ್ಲಿ ಸಹ ಸಿಗ್ತದೆ ನಮ್ಮದು.
ಹಾಗೆಯೇ ಫಾಲ್ಕಾನ್ ಪಂಪ್ ಫಾಲ್ಕಾನ್ ಪಂಪ್ ಸೆಟ್ಟಿನ ಅಥರೈಸ್ ಡೀಲರ್ ಇದ್ದೀವಿ ತೀರ್ಥಹಳ್ಳಿ ತಾಲೂಕಲ್ಲಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ. Water pump, submersible, mono block, bore pump ಸೆಟ್ಗಳು, ಹಾಗೆ ಬೋರ್ ಅದರದ್ದು ಪೂರಾ ರೇಂಜಿನ ಎಲ್ಲ ಫುಲ್ ಸೆಟ್ ಸಹ ನಮ್ಮಲ್ಲಿ ಸಿಗ್ತದೆ. ನಮ್ಮಲ್ಲೇ ಮೆಕ್ಯಾನಿಕ್ಸ್ ಇದೆ. ಇನ್ನೊಂದು ಮೇಜರ್ ಅಂದರೆ ಸರ್ವಿಸ್. ಸರ್ವಿಸ್ ರಿಲೇಟೆಡ್ ನಮ್ಮದು ಒಳ್ಳೆ ಟೀಮ್ ಇದೆ. ಎಲ್ಲ ರೀತಿಯ ನಿಮಗೆ ಎಲ್ಲ ಮಿಷಿನ್ಗಳ ಸರ್ವಿಸ್ಗಳನ್ನ ನಾವು ಮಾಡಿಕೊಡ್ತೀವಿ. ಟ್ರ್ಯಾಕ್ಟರ್ಸ್ ಎಲ್ಲ ಹೋಮ್ ಮನೆಗೆ ಹೋಗ್ಬಿಟ್ಟು ಟ್ರ್ಯಾಕ್ಟರ್ ಅದರದ್ದೇ ಸಪ್ರೇಟ್ ನಮ್ಮಲ್ಲಿ ವೆಹಿಕಲ್ ಇದೆ, ಅದಕ್ಕೆ ಸಪ್ರೇಟ್ ಹುಡುಗರು ಇದ್ದಾರೆ. ಮನೆಗೆ ಬಂದುಬಿಟ್ಟು ಅಲ್ಲೇ ನಿಮ್ಗೆ ಸರ್ವಿಸ್ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ಬಂದು ನಾವು ಸಾಲ್ವ್ ಸಾಲ್ವ್ ಮಾಡಿ ಬರ್ತೇವೆ ಈ ಥರದ್ದು. ಮತ್ತು ದೋಟಿಗಳು, ಅಡಿಕೆ ಕೊನೆ ತೆಗಿಲಿಕ್ಕೆ ಬೇಕಾಗುವ ದೋಟಿಗಳು. ಈ ದೋಟಿ ಸಹ ನಮ್ಮಲ್ಲಿ ಅದರಲ್ಲಿ ಮೂರು ರೇಂಜಿದ್ದು ದೋಟಿ ಬರುತ್ತೆ. Premium, premium plus, premium double plus ಅಂತ ಮೂರು ಟೈಪಿನ ದೋಟಿಗಳು ಸಹ ಸಿಗ್ತದೆ. ಸಬ್ಸಿಡಿ ಸಹ ಲಭ್ಯವಿದೆ. ಹಾಗೆಯೇ pressure washers, car washer, lorry, ಏನೇ ಎನಿ ವಾಶ್, ಕಾರ್ ವಾಷರ್ ಆ ಥರ ಯೂಸ್ ಮಾಡುವಂಥದ್ದು ಪ್ರೆಷರ್ ವಾಷರಲ್ಲಿ ಮೂರು ರೇಂಜಿದ ವಾಷರ್ ಇದೆ. ಇದು ಬಂದು ಹೈ ಪ್ರೆಷರ್ ವಾಷರು. ಇದು ಬಂದು ಈಗ ಸಪೋಸ್ ಈಗ ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡೋರು ಸಹ ಇದನ್ನು ಯೂಸ್ ಮಾಡ್ಬೋದು. ಈಗ ಗಾಡಿ ವಾಶ್ಗೆ, ಈಗ ಬಾಡಿಗೆ ಕೊಡುವಂಥವ್ರು, ಹಾಗೆ ಆ ಥರ ಯಾವುದೇ ಹೆವಿ ಪ್ರೆಷರ್ಗೆ ಪ್ರೆಷರ್ ವಾಷರ್ನ ಯೂಸ್ ಮಾಡ್ಬೋದು. ಅದು ಸಹ ನಮ್ಮಲ್ಲಿ ಅವೈಲಬಿಲಿಟಿ ಇದೆ. ನಮ್ಮಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಇನ್ನೂ ತುಂಬ ಐಟಮ್ಸ್ಗಳು ಇದೆ, ಶೋರೂಮ್ನಲ್ಲಿದೆ, ಅವೈಲಬಿಲಿಟಿ ಇದೆ. ಬಂದರೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದರೆ, ಹಾಂ, Achur Agro Sales and Service, Thirthahalli, Sivinakere, near New Court ಅಲ್ಲಿದೆ. ಜೈಪುರದಲ್ಲಿ ನಿಯ ಮಸೀದಿ ಆಪೋಸಿಟ್ ಬರ್ತದೆ. ಶಿವಮೊಗ್ಗದಲ್ಲಿ ಆಟೋ ಕಾಂಪ್ಲೆಕ್ಸ್ ಫಸ್ಟ್ ಕ್ರಾಸಲ್ಲಿ Achur Agro Sales and Service, Captain Tractors ಹಾಗೆ ಬರ್ತದೆ. ಇದರಲ್ಲಿ ನಿಮಗೆ ಯಾವುದೇ ಪ್ರಾಡಕ್ಟ್ಸ್ ಬೇಕಾದ್ರೂ ಈ ಡಿಸ್ಕ್ರಿಪ್ಷನಲ್ಲಿ ಅಥವಾ ಈ ವಿಡಿಯೋ ಕೆಳಗಡೆ ಅಲ್ಲಿ ನಂಬರ್ ಇರುತ್ತೆ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನೀವು ಆನ್ಲೈನ್ ಮೂಲಕನೂ ಅಥವಾ ಈ ಬರೋ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಮ್ಮಿಂದ ನಿಮಗೆ ಹೋಮ್ ಡೆಲಿವರಿ ನಾವು ಕೊಡ್ಬೋದು ಅಥವಾ ಕೊರಿಯರ್ ಮಾಡ್ಬೋದು. ಯಾವುದೇ ರೀತಿಯಲ್ಲಿ ಸಹ ನಿಮಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೇವೆ ನಾವು.